ಇವತ್ತು ಅಂದರೆ 9 ಜುಲೈ 2025 ಬುಧವಾರ ತುಮಕೂರಿನ ಕೋಟೆ ಮಾರಮ್ಮನ ಜಾತ್ರೆ ನಡೀತು. ಈ ಕೋಟೆ ಮಾರಮ್ಮ ತುಮಕೂರಿನ ಮೂಲ ದೇವತೆ, ಗ್ರಾಮ ದೇವತೆ. ಹೆಂಗೆ ಬೆಂಗಳೂರಿಗೆ ಅಣ್ಣಮ್ಮ ಇದೆಯೋ ಹಾಗೆ ತುಮಕೂರಿಗೆ ಈ ಮಾರಮ್ಮ. ಈ ಮಾರಮ್ಮ ಅಂದಮೇಲೆ ಕೋಣ ಕುರಿ ಬಲಿ ಕೊಡಲೇಬೇಕಲ್ಲ, ಇಲ್ಲೂ ಕೂಡ ಬಲಿ ನಡೀತು. ಈ ನಮ್ಮ ತಾಯಿ ಮಾರಮ್ಮನ ಜಾತ್ರೆಯ ಸದ್ದು ಗದ್ದಲ ಸಂಗೀತ ಎಲ್ಲ ಕೇಳಿಸ್ಕೊಂಡ್ರಲ್ಲ, ಹೌದು, ಎಲ್ಲ ಏನು ಈ ಹಳ್ಳಿಯ ಸಂಪ್ರದಾಯ ಇದೆ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ತುಮಕೂರೊಂದು ನಗರವಾಗಿ ಬೆಳೆದಿದ್ರೂ ಕೂಡ ಮಾಮೂಲಿ ಆ ಹಳೆಯ ಸಂಪ್ರದಾಯ ರೀತಿಯಲ್ಲೇ ಎಲ್ಲ ಕೈವಾಡಸ್ಥರು ಮತ್ತು ಮಹಿಳೆಯರು ಕಳಸವನ್ನು ಹೊತ್ತು ತಂದು ಮತ್ತು ಅನ್ನ ಏನು ಈ ತಾಯಿಗೆ ಇದನ್ನು ಅರ್ಪಿಸ್ತಾರಲ್ಲ ಹಳ್ಳಿ ಕಡೆ, ಈ ಅನ್ನ ಮೊಸರು ಹಾಕೋದು ಮತ್ತು ಅವನ್ನೆಲ್ಲವೂ ಕೂಡ ಸಂಪ್ರದಾಯ ರೀತಿಯಲ್ಲೇ ಕೂಡ ಇಲ್ಲಿ ಮಾಡಿದರು. ಈ ತುಮಕೂರಿನ ಗ್ರಾಮ ದೇವತೆ ಕೋಟೆ ಮಾರಮ್ಮ ಎಲ್ಲಿದೆ ಅಂತ ಹೇಳಿ ನೀವು ಕೇಳ್ಬೋದು. ಏಕೆಂದರೆ ತುಮಕೂರು ತುಂಬ ಬೃಹತ್ತಾಗಿ ಬೆಳೆದಿರೋದ್ರಿಂದ ಈ ತುಮಕೂರಿನ ಮೂಲ ಊರು ಯಾವುದು ಅನ್ನೋದು ಅನೇಕರಿಗೆ ಗೊತ್ತಿರಲಿಕ್ಕಿಲ್ಲ. ಇವತ್ತಿನ ಏನು ಚಿಕ್ಕಪೇಟೆ ಇದೆಯಲ್ಲ, ಅದೇ ತುಮಕೂರಿನ ಮೂಲ ಗ್ರಾಮ. ಅದು ತುಮಕೂರಿನ ಆರಂಭ ಏನಿದೆ, ತುಮಕೂರಿನ ಹುಟ್ಟು ಅಥವಾ ಇನ್ನು ತುಮಕೂರು ಒಂದು ಗ್ರಾಮವಾಗಿತ್ತಲ್ಲ, ಅದೇ ಈಗಿನ ಚಿಕ್ಕಪೇಟೆಯೇ ತುಮಕೂರಿನ ಮೂಲ ಊರು. ಹೀಗಾಗಿ ತುಮಕೂರಿನ ಚಿಕ್ಕಪೇಟೆಯ ಬೀದಿನಲ್ಲೇ ಇದೆ ಈ ಗ್ರಾಮ ದೇವತೆ ಮಾರಮ್ಮ. ನಾನು ಈ ವಿಡಿಯೋ ಮಾಡೋ ಹೊತ್ತಿಗಾಗಲೇ ಸಾಕಷ್ಟು ಬಲಿ ನಡೆದಿತ್ತು. ರಾತ್ರಿಯೇ ಒಂದು 6-7 ಗಂಟೆಯಿಂದಲೇ ಶುರುವಾಗ್ತದಂತೆ. ನಾನು ಮಧ್ಯಾಹ್ನದಂಗೆ ಹೋಗಿದ್ದೆ. ಆಗಲೂ ಕೂಡ ಬಲಿಗೆ ಮೇಕೆಗಳನ್ನು, ಆಡುಗಳನ್ನು ಮೆರವಣಿಗೆ ಮಾಡ್ಕೊಂಡು ಬಂದು, ಅದು ಒಂದು ಪ್ರತಿಷ್ಠೆ ಅಂದರೆ ಒಂದು ಗ್ರಾಮ ದೇವತೆ ಹಬ್ಬ ಆಚರಿಸೋದು ಅಂದರೆ ಅನೇಕರಿಗೆ ಅದೊಂದು ಪ್ರತಿಷ್ಠೆಯ ವಿಷಯ, ಇಡೀ ಕುಟುಂಬ ಪಾಲ್ಗೊಳ್ತದೆ. ಹೀಗೆ ಇಲ್ಲೂ ಕೂಡ ಈ ನಮ್ಮ ತುಮಕೂರಿನಲ್ಲೂ ಕೂಡ ಅದೇ ರೀತಿಯಲ್ಲೇ ಮಾಡಿದರು. ಈ ಮಾರಮ್ಮ ತಾಯಿಗೆ ಬಲಿ ಕೊಡೋದಕ್ಕೆ ಮುಂಚೆ ಆ ತಾಯಿಯನ್ನು ಹೊಗಳುವ ಒಂದು ಸಂಪ್ರದಾಯ ಇದೆ, ವಾದ್ಯಕಾರರು, ಅದನ್ನು ಕೇಳಿ.
ಒಂದು ಕೈಲಿ ತಂಬೂರ, ಒಂದು ಕೈಲಿ ನುಡಿಯೋ ಬಾಣವನ್ನು ಕಟ್ಕೊಂಡು ಅಮ್ಮನಾದ ರಾಮದೇವಿ ಕಣಮ್ಮ, ನಿನ್ನ ಬಾಯಿ ಕಣ್ಣು ಎಡಗಾಲ ಹೋದ್ರಿ ಬಲಗಾಲ ತರ್ತೀವಿ, ಬಲಗಾಲ ಹೋದ್ರಿ ಎಡಗಾಲ ತರ್ತೀವಿ. ಯಾವ ಬಂದ್ರು ಹೌದು.
ಈ ನಮ್ಮ ಗ್ರಾಮ ದೇವತೆಗೆ ಪ್ರಾಣಿಗಳನ್ನು ಬಲಿ ಕೊಡಬೇಕಾದ್ರೆ ಅದು ಬಲಿಯಾಗೋದಕ್ಕೆ ಮುಂಚೆ ಒಂದು ಸಲ ಮೈಯೆಲ್ಲ ಒದರ್ಬೇಕಂತೆ. ಆ ಒದರ್ದಾಗಲೇ ಅದು ಬಲಿ ಕೊಡೋದು ಅನ್ನುವ ಒಂದು ಸಂಪ್ರದಾಯವನ್ನು ಇಲ್ಲಿ ರೂಢಿಸ್ಕೊಂಡಿದ್ದಾರೆ. ಹೀಗಾಗಿ ಇಲ್ಲಿ ಒಂದು ಆಡು ಅಂದರೆ ಓತ ಭಾಳಷ್ಟು ಹೊತ್ತು ಅದಕ್ಕೆ ಎಷ್ಟು ತೀರ್ಥ ಹಾಕಿದ್ರು, ನೀರು ಹಾಕಿದ್ರು, ಕೊಡು ನನ್ನ ತಾಯಿ ಕೊಡು ಅಂತ ಬೇಡ್ಕೊಂಡ್ರೂ ಒದರಲೇ ಇಲ್ಲ. ಆದರೂ ಆದರೂ ನೀರು ಹಾಕಿ ಹಾಕಿ ಕೊನೆಗೂ ಒದರ್ತು. ಅದಾದ ನಂತರ ಬಲಿಯನ್ನು ಕೊಟ್ಟರು. ಆತ್ಮೀಯ ವೀಕ್ಷಕರೇ, ಈ ವಿಡಿಯೋ ನೋಡುತ್ತಿರುವ ನಿಮ್ಮೆಲ್ಲರಿಗೂ ಕೂಡ ಈ ನಮ್ಮ ತುಮಕೂರಿನ ಗ್ರಾಮ ದೇವತೆ ಕೋಟೆ ಮಾರಮ್ಮ ಒಳ್ಳೆಯದನ್ನು ಮಾಡಲಿ ಅಂತ ಪ್ರಾರ್ಥಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ. ಎಲ್ರಿಗೂ ಕೂಡ ನಮಸ್ತೆ, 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 ನಮಸ್ತೆ.